ಸತ್ಕಾರ್ಯಗಳಿಂದ ಆಯುಷ್ಯ ಆರೋಗ್ಯ ವೃದ್ಧಿಸಿಕೊಳ್ಳಿ. ಕೊಂಬಳ್ಳಿ ಚೌಕಿ ಮಠದ ಸದ್ಗುರು ಗಾಡಿತಾತ. ಹೂವಿನ ಹಡಗಲಿ ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಸುಕ್ಷೇತ್ರ ಚೌಕಿ ಮಠದ ಸದ್ಗುರು ಗಾಡಿತಾತನ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಸದ್ಧರ್ಮಕ್ಕೆ ಸಾಕ್ಷಿಯಾಗಿ ಅದ್ದೂರಿಯಾಗಿ ಜರುಗಿತು. ಶ್ರೀಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶೇಷ ಸಂಕಲ್ಪದೊಂದಿಗೆ ಗಂಗಾ ಪೂಜೆಯನ್ನು ಮುಗಿಸಿ ತುಂಗಭದ್ರಾ ಒಡಲಿನ ಪರಿಶುದ್ಧ ನೀರಿನಿಂದ ಚೌಡಮ್ಮ ದೇವಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ನಂತರ ಸದ್ಗುರು ಗಾಡಿತಾತನವರು ಅಮೃತ ಹಸ್ತದಿಂದ ವಿಶೇಷ ಜ್ಯೋತಿಯನ್ನ ಬೆಳಗುವ ಮೂಲಕ ಕಾರ್ತಿಕೋತ್ಸವಕ್ಕೆ ಚಾಲನೆಯನ್ನ ನೀಡಿದರು. ನಾಡಿನ ಮೂಲೆ ಮೂಲೆಗಳಿಂದ ಬಂದ ಭಕ್ತರು ತಮ್ಮ ಇಷ್ಟಾರ್ಥ ಸಂಕಲ್ಪದೊಂದಿಗೆ ಸದ್ಧರ್ಮ ಜ್ಯೋತಿಯನ್ನ ಬೆಳಗಿದರು. ಜಾತಿ ಭೇದ ಭಾವವಿಲ್ಲದೆ ಕೋಮು ಸೌಹಾರ್ದತೆಯಿಂದ ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಸಾಕ್ಷಿಯಾಗಿ ಕಾರ್ತಿಕೋತ್ಸವ ಕಾರ್ಯಕ್ರಮ ಜರುಗಿತು. ಇದೇ ವೇಳೆ ಧರ್ಮ ಹಿತಚಿಂತನಾ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಮುಖ್ಯಸ್ಥಿಕೆಯನ್ನ ನಾಡಿನ ಹರ ಗುರು ಚರಮೂರ್ತಿಗಳು ಚಾಲನೆಯನ್ನ ನೀಡಿ ನೆರೆದ ಭಕ್ತರಿಗೆ ಆಶೀರ್ವಚನ ನೀಡುವ ಮೂಲಕ ಜ್ಞಾನದ ಅರಿವನ್ನ ಮೂಡಿಸಿದರು. ಇದೇ ವೇಳೆ ಹೂವಿನ ಹಡಗಲಿಯ ಪೂಜ್ಯರಾದ ಡಾಕ್ಟರ್ ಹಿರಿ ಶಾಂತವೀರ ಮಹಾಸ್ವಾಮಿಗಳು ಜ್ಯೋತಿ ಬೆಳಗುವುದರಿಂದ ನಮ್ಮ ಮನಸ್ಸಿನಲ್ಲಿರುವ ಕಲ್ಮಶ ಶುದ್ಧವಾಗುತ್ತದೆ. ಪ್ರತಿದಿನವೂ ನಾವು ದೀಪ ಬೆಳಗುವಾಗ ಒಂದೊಂದು ದುರ್ಗುಣಗಳನ್ನು ದೂರ ಮಾಡಿಕೊಳ್ಳಬೇಕು ಎಂದರು. ಯಾವ ಜಾತಿ ಧರ್ಮವಿಲ್ಲದೆ ದೀಪ ಎಲ್ಲರಿಗೂ ಸಮಾನವಾಗಿ ಬೆಳಕನ್ನು ನೀಡುತ್ತದೆ. ಅದರಂತೆ ನಾವು ಕೂಡ ದ್ವೇಷ ದಳ್ಳುರಿಗಳನ್ನು ದಹಿಸಿ ಸ್ನೇಹ ಪ್ರೀತಿಯಿಂದ ಬಾಳೋಣ ಎಂದು ಆಶೀರ್ವಚನದ ಮೂಲಕ ಭಕ್ತರಿಗೆ ಹಾರೈಸಿದರು. ಇದೇ ವೇಳೆ ಮಾತನಾಡಿದ ಸದ್ಗುರು ಗಾಡಿತಾತನವರು, ದೀಪ ಜ್ಞಾನದ ಸಂಕೇತ. ದೀಪ ಹಚ್ಚುವ ಮೂಲಕ ಮನಸ್ಸು ಶುದ್ಧವಾಗಿದ್ದಾಗ ನಾವು ಮಾಡಿದ ಸಂಕಲ್ಪ ಖಂಡಿತ ಈಡೇರುತ್ತದೆ. ದೀಪ ಬೆಳಗುವುದರಿಂದ ಆಯುಷ್ಯ ಆರೋಗ್ಯ ವೃದ್ಧಿಸುತ್ತದೆ. ಈ ಕಾರ್ತಿಕೋತ್ಸವದ ಮೂಲಕ ಮನದ ದೀಪ ಬೆಳಗಲಿ ಎಂದು ಹಾರೈಸಿದರು. ಇದೇ ವೇಳೆ ಕಲಾವಿದರಾದ ಪ್ರಾಣೇಶ್ ಪುರದ್, ರವಿಗೌಡ ತಂಡದಿಂದ ರಸಮಂಜರಿ ಕಾರ್ಯಕ್ರಮಗಳು ನಡೆದವು. ಕಾರ್ಯಕ್ರಮದಲ್ಲಿ ಶ್ರೀ ಷಟ್ಸ್ಥಲ ಬ್ರಹ್ಮ ಅಭಿನವ ಶಿವಲಿಂಗ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಹಂಪಸಾಗರ, ಶ್ರೀ ಮಣಿಪುರ ಡಾಕ್ಟರ್ ಹಿರೇ ಶಾಂತವೀರ ಮಹಾಸ್ವಾಮಿಗಳು ಗವಿಮಠ ಶಾಖಾ ಹೂವಿನ ಹಡಗಲಿ, ಶ್ರೀ ಮಣಿಪುರ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ಹಿರೇಮಲ್ಲನಕೇರಿ, ಪರಮಪೂಜ್ಯ ಶ್ರೀ ರಾಕೇಶಯ್ಯ ರಾಮಸ್ವಾಮಿಗಳು ರಾಮಸ್ವಾಮಿ ದೇವಸ್ಥಾನ ಹೂವಿನ ಹಡಗಲಿ, ಸದ್ಗುರು ಗಾಡಿತಾತನವರು ಹಾಗೂ ನಾಡಿನ ನಾನಾ ಮೂಲೆಯಿಂದ ಆಗಮಿಸಿದ ಭಕ್ತರು ಸದ್ಗುರು ಗಾಡಿತಾತನ ಆಶೀರ್ವಾದ ಪಡೆದು ಪುನೀತರಾದರು.
ಮತ್ತೊಮ್ಮೆ ನೀ ಬರ ಪುಟ್ಟರಾಜ, ಗದುಗಿನ ಪುಣ್ಯಾಶ್ರಮವ ಉದ್ಧರಿಸಿದ ಪುಟ್ಟರಾಜ. ಪ್ರಿಯ ಸಾರುವೆನ ಹತ್ತು ಹನಿಧರೆಗೆ, ಉಸಿರಿನಲ್ಲಿ ನಿನ್ನ ನಾಮ ನಿತ್ಯ ಸಂಗಮ, ನಿನ್ನ ನಾಮ ನಮ್ಮದೇ.
ಅಭಿನವ ಶಿವಲಿಂಗ ರುದ್ರಮುನಿ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಹಿರಿ ಶಾಂತವೀರ ಮಹಾಸ್ವಾಮಿಗಳು, ಗವಿಮಠ ಶಾಖಾ ಹೂವಿನಡಗಲಿ ಇವರನ್ನು ಸಹ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು.
ಶತ್ರುಬುದ್ಧಿ ವಿನಾಶಾಯ ಚತುಷ್ಕೃತಂ ದೀಪಂ ಜ್ಯೋತಿ.
ಜಯಮಂಗಳಂ ಜಯ ನಮಃ.
ಗುರುಶ್ರೇಷ್ಠ ಸಿದ್ಧಲಿಂಗ ಮಹಾಸ್ವಾಮಿಗಳನ್ನ ಧ್ಯಾನಿಸಿ ಈ ಭಾಗದ ನಡೆದಾಡುವ ಮನಸ್ಸುಗಳಿಗೆ ಸಂಸ್ಕಾರದ ಗುರುವಾಗಿ, ತ್ರಿವಿಧ ದಾಸೋಹಿಗಳಾಗಿ.
ಕೊಂಡೇನು ಒಂದಿಷ್ಟು ತೀರ್ಸಕ್ಕ ಆಶೀರ್ವಾದ ಮಾಡು. ನಮ್ಮವ್ಗ ಹೇಳ್ತೀನಿ ಹೋಗು ಅಂದಂತ. ಯಾರು ನಿಮ್ಮವ್ವ? ಎಲ್ಲಮ್ಮ ಅದಾಳಲ್ಲ, ಎಲ್ಲಮ್ಮ ನಮ್ಮವ್ವ, ಹೋಗು, ಆಕಿ ಕೊಡ್ತಾಳ ಹೋ ನಿನಗ. ಆ ವ್ಯಕ್ತಿ ಅನ್ನಂತ ಹೆಂಗ್ ಬಿಟ್ಟೆ ಆಗ್ಬೇಕಕ್ಕಿನ, ಹೋಗು ಸುಮ್ಮನೆ ನೀನು, ನೀ ಹೋಗುತ್ತಲೇ ಬರ್ತಾಳ ಆಕಿ. ಅಲ್ಲಿ ಹೋಗಿ ಹಂಗ ನಮಸ್ಕಾರ ಮಾಡ್ಬೇಡಪ್ಪ, ಒಂದ್ ಹತ್ತು ರೂಪಾಯಿ ಹಾಕು ಅಂತ ತನ್ನ ಬಕ್ಕಂದಾಗಿರ್ತಕ್ಕಂಥ ಹತ್ತು ರೂಪಾಯಿ ಕೊಟ್ಟ. ತಗೊಂಡು ಹೋದವ.
ಅವನ ಹೆಸರಲ್ಲಿ ಆಸ್ತಿ ಐತಿ, ನಾವ್ ಎಷ್ಟು ಉದ್ದ ಉದ್ದ ಬೆಳ್ತೀವಿ, ನಮ್ಗೆ ಇವತ್ತಿನವರೆಗೂ ನಮ್ಗೆ ಆಸ್ತಿ ನಮ್ಮ ಹೆಸರು ಮಾಡಿಕೊಡ್ಬಲ್ಲ ನಮ್ಮಪ್ಪ. ಅದಕ್ಕೆ ನಮ್ಮ ಹೆಸರು ಮಾಡಿಕೊಡ್ಬೇಕು ಒಂದು. ಇಲ್ಲಿ ಕಡೆ ಇವತ್ತು ಒಂದ್ರಾಗ ಎರಡು ತೀರ್ಮಾನ ಆಗ್ಬೇಕು. ಅವನ ಪಾಡಿಗೆ ಅವ ಇರ್ಬೇಕು, ನಮ್ಮ ಪಾಡಿಗೆ ನಾವ್ ಇರ್ಬೇಕು. ಹಂಗನ್ನೋದ್ರಾಗನ ನೀವು ಅರ್ಥ ಮಾಡ್ಕೊ.